ಆತನ ಹೆಸರು ಆತನ ಹೆಸರು ಆತನ ಹೆಸರು ಹೇಳ್ಬೇಕಂತ ಹೇಳಿದ್ರೆ ನೀವು ಕಮೆಂಟ್ ಮಾಡಿ ಕೇಳ್ರಿ ನನಗೆ. ಕಮೆಂಟ್ ಮಾಡಿ ಕೇಳಿದಾಗ ಅಷ್ಟೇ ನಾ ಆತನ ಹೆಸರು ಹೇಳೋಣ. ಸೊ ನೋಡೋಣ. Hey guys, welcome back to Harsh Ghorpade YouTube channel. ಸ್ನೇಹಿತರೆ, ಏನಂತ ಹೇಳಿದ್ರೆ ಇವತ್ತು ನಾ ಭಾಳ ಅಂದ್ರೆ ಭಾಳ ಖುಷಿ ಅದೇನಿ. ಯಾಕಂತ ಹೇಳಿ ಕೇಳ್ಬೇಕು ನೀವು. ಯಾಕಂತ ಹೇಳಿದ್ರೆ ನನ್ನ ಫ್ರೆಂಡ್, ನನ್ನ ಗೆಳೆಯನ ಮದ್ವೆ ಫಿಕ್ಸ್ ಆಗೈತಿ. ಸೊ ನೀವು ಕೇಳ್ಬೋದು ನನಗೆ, ಅವನ ಮದ್ವೆ ಫಿಕ್ಸ್ ಆದ್ರೆ ನೀ ಯಾಕೆ ಖುಷಿಯಿಂದ ಅದಿ ಅಂತ ಹೇಳಿ. ಸೊ ಈ ಒಂದು ಫ್ರೆಂಡ್ ಏನಿದಾನಲ್ಲ, ಜೀವಕ್ಕೆ ಜೀವ ಕೊಡುವಂಥ ಫ್ರೆಂಡ್. ಯಾವುದೂ ಮೂಮೆಂಟ್ ಒಳಗೆ ಹೋಗಿ ಅವನ ಕಡೆ ಹೆಲ್ಪ್ ಕೇಳಿದ್ರು ಇಲ್ಲ ಅಂತ ಹೇಳಿ ಇದುವರೆಗೂ ಹೇಳಿಲ್ಲ, ಹೇಳೋದು ಇಲ್ಲ. ಈ ಮಾತು ನಾ ಯಾಕೆ ಹೇಳತ್ತೀನಿ ಅಂತ ಹೇಳಿದ್ರೆ, ಸೊ ಆತ ನನಗೇನೋ ಕೊಟ್ಟಾನ, ಏನೋ ಹೆಲ್ಪ್ ಮಾಡಾನ ಅಂತ ಹೇಳಿ ನಾ ಹೇಳತ್ತಿಲ್ಲ. ಈತ ನನ್ನ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀನಿ. ಸೊ ಯಾರು ಎಷ್ಟು ಇಷ್ಟಪಡ್ತಾರ ಗೊತ್ತಿಲ್ಲ, ನಾ ಅಂತೂ ಭಾಳ ಅಂದ್ರೆ ಭಾಳ. ದೇಹಿ ಅಂತೇಳಿ ಹೋದ್ರಿ ಅಂತ ಹೇಳಿದ್ರೆ ಹಿಂಗೆ ಕೈ ಎತ್ತಿ ಕೊಡ್ತಾನ ಆ ಥರ. ಸೊ ಈಗ ನೀವು ನನಗೆ ಹೇಳ್ಬೋದು, ಹ್ಮ್ ಆತ ಏನೋ ಕೊಟ್ಟಾನ, ಇವನಿಗೆ ಏನೋ ಮಾಡಾನ, ಸೊ ಅದಕ್ಕೀತ ಈ ಥರ ಹೇಳತ್ತಾನ ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಬಟ್ ಆ ಒಂದು ಇಂಟೆನ್ಷನ್ ಇಂದ ನಾ ಹೇಳತ್ತಿಲ್ಲ. ಸೊ ಈತ ಹೆಂಗಂತ ಹೇಳಿದ್ರೆ ಪ್ಯೂರ್ ಹಾರ್ಟೆಡ್ ಪ್ಯೂರ್ ಸೋಲ್ ಅಂತ ಹೇಳ್ತಾರಲ್ಲ, ಆ ತರದ ವ್ಯಕ್ತಿ. ನಾನ ಅಂತ ಹೇಳಿ ಅಲ್ಲ, ನೀವು ಕೂಡ ಹೋದ್ರುನು ಸೊ ಆತ ಹೆಲ್ಪ್ ಮಾಡ್ತಾನ. ಸೊ ಅವನಲ್ಲಿ ಆ ತರ ಒಂದು ಗುಣ ಐತಿ. ಸೊ ಹೀಗಾಗಿ ಆ ಒಂದು ಪರ್ಸನ್ ಏನಿದಾನಲ್ಲ, ನನಗ್ ಭಾಳ ಅಂದ್ರೆ ಭಾಳ ಇಷ್ಟ. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ನಾವು ಅವನಿಗೆ ನನ್ನ ಈ ಹಾರ್ಟ್ ಒಳಗೆ, ನನ್ನ ಈ ಮನಸ್ಸೊಳಗೆ ಟಾಪ್ ಒಳಗೆ ಇಟ್ಟೀನಿ, ಟಾಪ್ ಪೊಸಿಷನ್. ಆ ಒಂದು ಪೊಸಿಷನಿಗೆ ಯಾವ ಫ್ರೆಂಡು ಬರಕ್ ಸಾಧ್ಯನೇ ಇಲ್ಲ. ಹಿಂದೂ ಬಂದಿಲ್ಲ, ಮುಂದೂ ಬರೋದೂ ಇಲ್ಲ. ಹ್ಮ್ ಈ ತರದ ವ್ಯಕ್ತಿತ್ವದ ಮನುಷ್ಯ ಅವ. ಸೊ ನಾವು ಅವನಿಗೆ ಯಾವಾಗ್ಲೂ ಕಳ್ಕೊಳ್ಳಿಕ್ ಇಷ್ಟಪಡೋದಿಲ್ಲ. ನಾ ಎಂತ ಮನುಷ್ಯ ಅಂತ ಹೇಳಿದ್ರ, ಬೇರೆಯವರ ಖುಷಿ ಒಳಗೂ ನನ್ನ ಖುಷಿಯನ್ನ ಕಾಣ್ತೀನಿ. ಹ್ಮ್ ಹಿಂಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಒಳಗದೀನಿ. ಸೊ ನನ್ನ ಈ ಖುಷಿಗೆ ಯಾರು ಅಡ್ಡಿ ಮಾಡಬೇಡ್ರಿ. ಸೊ ಒನ್ ಮೋರ್ ಥಿಂಗ್ ಏನಂತ ಹೇಳಿದ್ರೆ, ಈ ಮದ್ವಿಗೆ ಅಟೆಂಡ್ ಆಗ ಆಗ್ತೀನಿ ಅಷ್ಟಂತೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈತ ನನ್ನ ಡಿಗ್ರಿ ಕ್ಲಾಸ್ಮೇಟ್, ಡಿಗ್ರಿ ಒಳಗ ಪರಿಚಯ ಆದಂತ ಮನುಷ್ಯ. ಇಲ್ಲಿವರೆಗೂ ಇದುವರೆಗೂ ಇದ್ದಾರ, ಬಹಳಷ್ಟು ಜನ ಇಲ್ಲ, ಯಾರೂ ಇಲ್ಲ. ಆಲ್ಮೋಸ್ಟ್ ಒಂದು ಟೂ ತ್ರೀ ಪೀಪಲಿಗೆ ಬಿಟ್ಟು ಮತ್ತೆ ಯಾರೂ ಇಲ್ಲ. ಅದ್ರೊಳಗೆ ಈತನೂ ಒಬ್ಬ. ಈ ಮನುಷ್ಯ ಹೆಂಗಂತ ಹೇಳಿದ್ರ, ಜೀವಕ್ ಜೀವ ಕೊಡುವಂತ ಮನುಷ್ಯ. ಏನು ಕಷ್ಟ ಇದ್ರು ಫಸ್ಟಿಗೆ ಹಾಜರಿರ್ತಾನ ಅಂತ ಮನುಷ್ಯ. ಈತನ ಬಗ್ಗೆ ಹೇಳಲಿಕ್ಕೆ ಹೋದ್ರ ದಿನ ಸಾಲೋದಿಲ್ಲ. ಸೊ ನಾನೇ ಹೇಳಿದ್ರ ನಿಮಗ್ ಸರಿ ಅನ್ಸೋದಿಲ್ಲ ಅದು. ಒಂದ್ಸತಿ ನೀವು ಅವನ ಜೊತೆ ಬೆರತ್ರಿ ಅಂತ ಹೇಳಿದ್ರ ಮುಗೀತ್, ಅವನ್ ಫ್ಯಾನ್ ಆಗ್ಬಿಡ್ತೀರಿ ನೀವು. ಆ ತರದ ವ್ಯಕ್ತಿತ್ವ ಅವಂದ. ನನಗ್ ಭಾಳ ಅಂದ್ರೆ ಭಾಳ ಮಾಡಾನ, ಎಲ್ಲಾ ತರದ ಸಹಾಯ ಮಾಡಾನ, ಎಲ್ಲಾ ತರದ ಸಪೋರ್ಟ್ ಅನ್ನ ಮಾಡ್ತಾನೆ. ಈಗಲೂ ಈಗಲೂ ನಾ ಕಾಲ್ ಗೀಲ್ ಮಾಡಿದೆ ಅಂತ ಹೇಳಿದ್ರ ಏನೂ ಕೇಳ್ರಿ ಅವನಿಗೆ ಇಲ್ಲ ಅಂತ ಹೇಳಿ. ನನಗೆ ಇದುವರೆಗೂ ನಾ ಕೇಳಿದ್ದು ಏನೂ ಇಲ್ಲ ಅಂತ ಹೇಳಿಲ್ಲ ಅವ. ಆತ ಇಲ್ಲೇ ಇರ್ತಾನ, ಇಲ್ಲೇ ಯಾವಾಗ್ಲೂ. ಈಗಂತಲ್ಲ, ನಾ ಇದ್ರು ಆಯ್ತು, ನಾ ಇಲ್ಲಿ ಕಂದ್ರು ಆಯ್ತು, ಆತ ಅವನ ಸ್ಥಾನವನ್ನ ಯಾರು ತುಂಬಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವನ ಬಗ್ಗೆ. ಆತ ಯಾವ ಥರ ಅಂತ ಹೇಳಿದ್ರೆ, ಆತನನ್ನ ಕರ್ಣನಿಗೆ ಹೋಲಿಸಿದ್ರು ತಪ್ಪಾಗ್ಲಿಕ್ಕಿಲ್ಲ. ಸೊ ಯಾರಾದ್ರೂ ಅವನ ಹತ್ರ ಏನೋ ಕೇಳಿದ್ರು, ನಾನಂತ ಹೇಳಿ ಅಲ್ಲ, ಯಾರಾದ್ರೂ ಯಾರಾದ್ರೂ ಅವನ ಹತ್ರ ಹೋಗಿ ಹಿಂಗಿಂಗ ಇದಿದ್ ಬೇಕು ನಂಗೆ ಸ್ವಲ್ಪ ಪ್ರಾಬ್ಲಮ್ ಐತಿ ಅಂತ ಹೇಳಿದ್ರೆ ಸಾಕು, ಕರಗ್ ಹೋಗ್ತಾನ, ತುಪ್ಪದ ಗತೆ ಕರಗ್ ಹೋಗ್ಬಿಡ್ತಾನ. ಸೊ ಆ ಥರದ ಮನಸ್ಥಿತಿ ಇರೋನು. ಸೊ ಇಂಥವ್ರು ಏನಿರ್ತಾರಲ್ಲ, ಭಾಳ ಅಂದ್ರೆ ಭಾಳ ರೇರ್ ನಾನು ನೋಡ್ದಂಗೆ. ನನ್ನ ಲೈಫ್ ಒಳಗೆ ಯೂನಿಕ್ ಬಿಟ್ಟು ಮತ್ತಂಥ ವ್ಯಕ್ತಿಗಳಿಗೆ ನಾ ಇದುವರೆಗೂ ನೋಡೇ ಇಲ್ಲ. He is a gem gem person ಹೇಳ್ತಾರಲ್ಲ, ಆ ಥರ ಇವ. ಇಂಥ friends ನಿಮ್ಗೆ ಸಿಗ್ಲಿಕ್ಕೆ ಯೋಗ ಮತ್ತು ಯೋಗ್ಯತೆ ಇರ್ಬೇಕು. ಹ್ಞೂ ಏನಿರ್ಬೇಕು? ಯೋಗ ಮತ್ತು ಯೋಗ್ಯತೆ ಇದ್ರೆ ಅಷ್ಟ ಇಂಥ ಒಂದು friends ಸಿಗ್ತಾರೆ. ಅದು ಬಿಟ್ರೆ ಸಿಗುದಿಲ್ಲ ನಿಮ್ಮ ಲೈಫ್ ಒಳಗೆ. ಆತನ ಬಗ್ಗೆ ಭಾಳ ವರ್ಣಿಸೋದು ಬೇಡ, ಮನುಷ್ಯ ಮತ್ತೆ ಮ್ಯಾಲೆ ಹತ್ಬಿಡ್ತಾನೆ. ಸೊ ಹಿಂಗಾಗಿ ಇಷ್ಟೇ ಸಾಕು, ಇನ್ನೊಂದು ದಿನ ಮಾತಾಡೋಣಂತ. Bye, take care, love you. And one more thing, ಈತನ ಬಗ್ಗೆ ನನಗೆ ಇನ್ನೊಂದು ಮಾತು ಹೇಳ್ಬೇಕು. He is my brother from another mother. ಇಷ್ಟು ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ ನಾನು. ಯೋಗ ಮತ್ತು ಯೋಗ್ಯತೆ ನನಗೆ ಎರಡೂ ಐತಿ. ಸೊ ಅದಕ್ಕೋಸ್ಕರ ಇಂಥ ಫ್ರೆಂಡ್ ಸಿಕ್ಕನ. ಇಂಥ ಒಂದು ಫ್ರೆಂಡ್ ನನ್ನ ಜೊತೆ ಅದ ನನ್ನ ಒಂದು ಘಮಂಡ್ ಏನೈತಿಲ್ಲ, ಆ್ಯಟಿಟ್ಯೂಡ್, ಅದು ಮಾತ್ರ ಟಾಪ್ ಲೆವೆಲ್ ಒಳಗೆ ಇರ್ತೈತಿ. ಹೇಳಲಿಕ್ಕೆ ಹೊರಟ್ರೆ ಭಾಳ ಐತಿ, ಬಟ್ ಸಾಕು. ಇನ್ನೊಂದು ದಿನ ಯಾವಾಗಾದ್ರೂ ಮಾತಾಡೋಣ ಅಂತ, ಲೈವ್ ಒಳಗೆ ಕುಂತು ಮಾತಾಡೋಣ. ಹ್ಞೂ ಅಲ್ಲಿವರೆಗೂ bye, take care, love you all.